At news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ಅಲ್ತಾಫ್ ಬೆಳಗೊಳ. ಇವತ್ತು ರಾಜ್ಯಾದ್ಯಂತ ಒಂದೇ ಸುದ್ದಿ, ಸೌಜನ್ಯ ಸೌಜನ್ಯ. ಏನು ಕೆಲವು ವರ್ಷಗಳ ಹಿಂದೆ ಧರ್ಮಸ್ಥಳ ಅನ್ನೋ ಒಂದು ಊರಿನಲ್ಲಿ ಯುವತಿಯ ಮೇಲೆ ಏನು ಅತ್ಯಾಚಾರ ನಡೆಸಿ ಒಂದು ಕೊಲೆ ನಡೆದಂಥ ಘಟನೆ ನಡೀತು. ಅದಾದ ನಂತರ ಆ ಒಂದು ವಿಷಯದ ಬಗ್ಗೆ ತನಿಖೆಗಾಗಿ ಪ್ರತಿಭಟನೆಗಳು ನಡೀತಾ ಇತ್ತು. ಇದಾದ ನಂತರ ಇತ್ತೀಚೆಗೆ ಕೆಲವು ದಿನದಲ್ಲಿ ಎಲ್ಲೋ ಈ ಒಂದು ಕೇಸ್ ಮುಚ್ಚಿ ಹೋಗೋ ಹಂತದಲ್ಲಿರುವಾಗ ಆಗಿರ್ತದೆ, ಇದ್ದಕ್ಕಿದ್ದಾಗೆ ಒಬ್ಬ ದಿಢೀರಂತ ಒಬ್ಬ ವ್ಯಕ್ತಿ ಬರುವಂಥದ್ದು. ಆ ವ್ಯಕ್ತಿ ಬಂದು ಏನು ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ಪಿಗೆ ಒಂದು ದೂರನ್ನು ಕೊಡ್ತಾರೆ. ಕೊಟ್ಟು ಈ ಒಂದು ಧರ್ಮಸ್ಥಳದಲ್ಲಿ ಹಲವಾರು ಏನು ಶವಗಳನ್ನು ನಾನು ಹೂತಾಕಿದ್ದೀನಿ ಇಂಥವರ ನಿರ್ದೇಶನದ ಮೇರೆಗೆ ಅಂತ ಕೂಡ ದೂರು ಕೊಡ್ತಾರೆ. ನನಗೆ ಜೀವ ಭಯ ಇದೆ, ನನಗೆ ರಕ್ಷಣೆ ಕೊಟ್ಟರೆ ನಾನು ಬಂದು ಸಾಕ್ಷಿ ನೀಡ್ತೀನಿ ಅಂತ ಹೇಳ್ತಾರೆ. ದೂರನ್ನು ಕೊಡ್ತಾರೆ. ದೂರ ಆದ ನಂತರ ಕೂಡ ಏನಾಗ್ತದೆ, ಈ ಒಂದು ಪ್ರಕರಣಕ್ಕೆ ಎಲ್ಲೂ ಕೂಡ ಒಂದು ತನಿಖೆ ಮಾಡೋದಾಗಿರ್ಬೋದು, ಇನ್ಯಾವುದಕ್ಕೂ ಕೂಡ ಇಲ್ಲಿನ ಏನು ಡಿಪಾರ್ಟ್ಮೆಂಟ್ ಆಗಿರ್ಬೋದು ಅಥವಾ ಸರ್ಕಾರ ಕೂಡ ಆದೇಶವನ್ನು ಕೂಡ ಕೊಡಲಿಲ್ಲ ಮತ್ತು ಆ ತನಿಖೆ ಮುಂದುವರಿಯಲು ಕೂಡ ಇಲ್ಲ. ಇದಾದ ಕೆಲವು ದಿನಗಳಾಗಿರ್ತದೆ, Social Democratic Party of India ಈ ಪ್ರಕರಣದ ವಿರುದ್ಧ ನಾವು ಬೃಹತ್ ಪ್ರತಿಭಟನೆಯನ್ನು ಸಂಘಟಿಸ್ತೇವೆ ಅಂತ ಒಂದು ಪತ್ರಿಕಾಗೋಷ್ಠಿ ನಡೆಯುತ್ತೆ. ಆ ಪತ್ರಿಕಾಗೋಷ್ಠಿ ನಡೆದ ನಂತರ ಆಗಿರ್ತದೆ, ಪ್ರತಿಭಟನೆ ಆಯೋಜಿಸಿರೋದನ್ನ ಏನು ಅಲ್ಲಿನ ಪೊಲೀಸ್ ಅಧಿಕಾರಿಗಳು ಅನುಮತಿ ನಿರಾಕರಣೆ ಮಾಡ್ತಾರೆ. ಅನುಮತಿ ನಿರಾಕರಣೆ ಬಗ್ಗೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಅನ್ವರ್ ಸಾದತ್ ಬಜತ್ತೂರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಇದ್ರ ಬಗ್ಗೆ ತಿಳಿಸ್ತಾರೆ ಮತ್ತು ಮುಂದಿನ ದಿನಗಳಲ್ಲಿ ಸೌಜನ್ಯ ಪರವಾಗಿ ನಾವು ದೊಡ್ಡ ಮಟ್ಟದ ಹೋರಾಟ ನಡೆಸ್ತೀವಿ ಅಂತ ಹೇಳ್ತಾರೆ. Social Democratic Party of India ಈ ಸೌಜನ್ಯ ಪರವಾಗಿ ಏನು ರಾಜ್ಯದ ಪ್ರತಿಯೊಂದು ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ಕರೆ ಕೊಟ್ಟಿತ್ತು. ಅದರಂತೆ ಕೆಲವು ಜಿಲ್ಲೆಗಳಲ್ಲಿ ಪ್ರತಿಭಟನೆಗಳು ಕೂಡ ಆಗಿದೆ. ಇನ್ನು ಕೆಲವು ಜಿಲ್ಲೆಗಳಲ್ಲಿ ಪೊಲೀಸರ ಅನುಮತಿ ನಿರಾಕರಣೆಯಿಂದ ಪ್ರತಿಭಟನೆ ಆಗ್ತಾ ಇಲ್ಲ. ಇವತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ Social Democratic Party of India Chikkamagaluru ಜಿಲ್ಲೆಯ ಆಜಾದ್ ಸರ್ಕಲ್ನಲ್ಲಿ ಅನುಮತಿಯನ್ನು ಕೂಡ ಪಡೆದಿದ್ರು. ಪಡೆದು ಇನ್ನೇನು ಪ್ರತಿಭಟನಾಕಾರರು ಎಲ್ಲ ಆಗಮಿಸಿದ್ದಾರೆ. ಆಗ ಜಿಲ್ಲಾ SP ಅವರು ದಯವಿಟ್ಟು ಈ ಪ್ರತಿಭಟನೆ ನೀವು ಮಾಡಬೇಡಿ, ಇದು ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಆಗುತ್ತೆ ಅಂತ. ಇಲ್ಲಿ ನಾನು ಕೇಳ್ತಾ ಇರೋ ಪ್ರಶ್ನೆ ಏನು ಅಂತ ಹೇಳಿದ್ರೆ, Social Democratic Party of India ಅನ್ನುವಂಥ ಒಂದು ಪಕ್ಷ ಇವತ್ತು ಸೌಜನ್ಯ ಪರವಾಗಿ ಧ್ವನಿ ಎತ್ತಾ ಇದೆ ಅಂದಾಗ ಯಾಕೆ ಈ ಸರ್ಕಾರಕ್ಕೆ ನಡುಕ ಬರ್ತಾ ಇದೆ ಅಂತ, ಯಾಕೆ ಈ ಡಿಪಾರ್ಟ್ಮೆಂಟು ಭಯ ಪಡ್ತಾ ಇದೆ ಅಂತ. Social Democratic Party of India ಈ ವಿಷಯವನ್ನು ಎತ್ಕೊಂಡು ಬಂದ್ರೆ ಖಂಡಿತವಾಗ್ಲೂ ಇವರೆಲ್ಲರ ಬಂಡವಾಳ ಬಯಲಾಗುತ್ತೆ ಅನ್ನೋ ಭಯ ಈ ಸರ್ಕಾರಕ್ಕಿದೆ. ಯಾಕೆ ಅಂತ ಹೇಳಿದ್ರೆ, ಪುತ್ತೂರಿನಲ್ಲಿ ನಡೆದಂತಹ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಹಿಂದೂ ನಾವೆಲ್ಲ ಒಂದು ಅನ್ನುವಂಥ ಯಾವ ಸಂಘ ಸಂಸ್ಥೆಗಳು, ಯಾವ ಸಂಘ ಪರಿವಾರಗಳು ಕೂಡ ಧ್ವನಿ ಎತ್ತದಿದ್ದಾಗ ಆಗಿರ್ತದೆ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಆ 30 ಜನ ಹಿಂದೂ ಯುವತಿಗೆ ಏನು ನ್ಯಾಯ ಕೊಡಿಸಬೇಕು ಅಂತ ಒಂದು ಪ್ರತಿಭಟನೆ ಮಾಡ್ತಾರೆ. ಆ ಪ್ರತಿಭಟನೆ ನಂತರ ಆ 30 ಜನರ ಏನು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಕಾರ್ಯಕರ್ತರ ಮೇಲೆ ಕೇಸು ದಾಖಲಾಗ್ತದೆ. ಕೇಸು ದಾಖಲಾದ ನಂತರ ಆಗಿರ್ತದೆ ಅಲ್ಲಿನ ಸಂಘ ಪರಿವಾರ ಹುತ್ತದಿಂದ ಹಾವುಗಳು ಹೊರಬಂದಂತೆ ಸಂಘ ಪರಿವಾರಗಳು ಹೊರಬರುತ್ತೆ. ಹೊರಬಂದು ಪ್ರತಿಭಟನೆಗಳು ನಡೆಯುತ್ತೆ, ಪತ್ರಿಕಾಗೋಷ್ಠಿಗಳು ನಡೆಯುತ್ತೆ, ಸಂತ್ರಸ್ತೆಯ ಮನೆಗೆ ಭೇಟಿ ನೀಡ್ತಾರೆ. ಅದಾದ ನಂತರ ನಡೆದಂತಹ ಕಾರ್ಯಚಟುವಟಿಕೆಯಲ್ಲಿ ಆ ಒಂದು ವ್ಯಕ್ತಿ ಏನಿದ್ದಾರೆ, ಅತ್ಯಾಚಾರ ಮಾಡಿದಂತಹ ಯುವಕ ಏನಿದ್ದಾರೆ ಅವರ ಬಂಧನ ಕೂಡ ಆಗುತ್ತೆ, ಅವನ ತಂದೆಯ ಬಂಧನ ಕೂಡ ಆಗುತ್ತೆ. ಇದಾಗಿದೆ Social Democratic Party of India. ಪುತ್ತೂರಿನ ಈ ಒಂದು ಘಟನೆಯ ನಂತರ Social Democratic Party of India entry ಆದ ನಂತರ ಇಷ್ಟೆಲ್ಲ ಏನು ಆ ಸಮಸ್ಯೆಗಳಿಗೆ ಒಂದು ಪರಿಹಾರ ಸಿಗುತ್ತೆ ಅಂದಾಗ ಗೊತ್ತಾಯ್ತು ಸರ್ಕಾರಕ್ಕೆ, ಗೊತ್ತಾಯ್ತು ಇಲ್ಲಿನ ಏನು ಪೊಲೀಸ್ ಅಧಿಕಾರಿಗಳಿಗೆ, Social Democratic Party of India Soujanya ಪರವಾಗಿ ಧ್ವನಿ ಎತ್ತಿದ್ರೆ ಇಡೀ ನಾಡಿನ ಜನತೆ ಕೂಡ ಏನಾಗ್ತಾರೆ, ಸಪೋರ್ಟ್ ಮಾಡ್ತಾರೆ. ಇಲ್ಲಿ ಏನೋ ಕಂಟ್ರೋಲ್ ತಪ್ಪು ಹೋಗ್ತಾ ಇದೆ ನಮಗೆ ಅನ್ನೋ ಒಂದು ನೆಪ ಇಟ್ಕೊಂಡು ಈ ಸರ್ಕಾರ ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಪ್ರತಿಭಟನೆಗೆ ಎದುರುಕೊಂಡು ಅಲ್ಲಲ್ಲಿ ಏನ್ ಮಾಡ್ತಾ ಇದೆ, ಅನುಮತಿಯನ್ನ ನಿರಾಕರಣೆ ಮಾಡ್ತಾ ಇದೆ. ನಾನು ಕೇಳ್ತಾ ಇರುವಂಥದ್ದು, ಇಷ್ಟು ವರ್ಷಗಳಾದ್ರೂ ಕೂಡ ಒಬ್ಬ ಸೌಜನ್ಯನ ಅತ್ಯಾಚಾರ ಪ್ರಕರಣಕ್ಕೆ ನಿಮಗೆ ನ್ಯಾಯ ಒದಗಿಸ್ಲಿಕ್ಕೆ ಆಗ್ಲಿಲ್ಲ, ಒಂದು ತನಿಖೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂತ ಹೇಳಿದ್ರೆ ಯಾವ ಪುರುಷಾರ್ಥಕ್ಕಾಗಿ ನೀವು ಈ ಸರ್ಕಾರನ ನಡೆಸ್ತಾ ಇದ್ದೀರಾ ಅನ್ನುವಂಥದ್ದು. ಇಲ್ಲಿ ನೋಡಿದ್ರೆ ದಿನಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ದಿನವೊಂದಕ್ಕೆ ಒಂದೊಂದು ಫೋಟೋಗಳು ಬರ್ತಾ ಇದೆ. ಆ ಧರ್ಮಸ್ಥಳದ ಏನು ಕಾಮಂದರ ಮುಂದೆ ನಿಂತ್ಕೊಂಡು ನಮ್ಮ ರಾಜಕಾರಣಿಗಳು ಕೈಕಟ್ಟಿ ನಿಲ್ಲುವಂತಿರುವಂಥದ್ದು, ನಡುಬಗ್ಗಿಸಿ ನಿಲ್ಲುವಂತಿರೋದು, ಕಾಲಿಗೆ ಬೀಳುವಂಥ ಫೋಟೋಗಳು ಬರ್ತಾ ಇದೆ. ಇಂಥವರಿಂದ ನಾವು ಯಾವ ನ್ಯಾಯವನ್ನು ನಿರೀಕ್ಷೆ ಮಾಡ್ಬೋದು ಅನ್ನುವಂಥದ್ದು. Social Democratic Party of India ಇವತ್ತು ಏನು ಆ ಧ್ವನಿ ಎತ್ತಿದೆ, ನೀವು ಅನುಮತಿಯನ್ನು ನಿರಾಕರಣೆ ಮಾಡಿರ್ಬೋದು, ಒಂದಲ್ಲ ಒಂದು ದಿನ ಈ ಪ್ರಕರಣಕ್ಕೆ ಅವರು ಖಂಡಿತವಾಗ್ಲೂ ಇತ್ತೀಚೆಗೆ ಆಡ್ತಾರೆ. ಇವತ್ತು ಅವರು ಧ್ವನಿ ಎತ್ತಿದ್ದಾರೆ, ಖಂಡಿತವಾಗ್ಲೂ ನಾಳೆಯಿಂದ ಅಥವಾ ನಾಡಿದಿಂದ Social Democratic Party of India ರಾಜ್ಯಾದ್ಯಂತ ಪ್ರತಿಭಟನೆ ಮಾಡೇ ಮಾಡುತ್ತೆ. ನೀವು ಅನುಮತಿಯನ್ನು ನೀಡೇ ನೀಡ್ತೀರಾ. ಯಾಕೆಂದ್ರೆ ಇಲ್ಲಿ ಪ್ರಜಾಪ್ರಭುತ್ವ ದೇಶದಲ್ಲಿ ಇರುವಂತವ್ರು ನಾವು. ಇಲ್ಲಿ ನಮಗೆ ವಾಕ್ ಸ್ವಾತಂತ್ರ್ಯ ಇದೆ, ಇಲ್ಲಿ ಪ್ರತಿಯೊಬ್ಬರ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ನೀವು ಅದನ್ನ ತಡೆದು ನಿಲ್ಲಿಸಲಿಕ್ಕೆ ನಿಮ್ಗೆ ಸಾಧ್ಯನೇ ಇಲ್ಲ. ನಾಳೆಯಿಂದ Social Democratic Party of India ಎಲ್ಲ ಕಡೆ ಏನಾಗ್ತದೆ, ಪ್ರತಿಭಟನೆ ಮಾಡುತ್ತೆ. ಆ ಪ್ರತಿಭಟನೆಗೆ ನೀವು ಬೆದರಲೇಬೇಕಾಗ್ತದೆ, ಬಗ್ಲೇಬೇಕಾಗ್ತದೆ, ಧರ್ಮಸ್ಥಳದ ನೀವು ತನಿಖೆ ಕೈಗೆತ್ತಿಕೊಳ್ಳಲೇಬೇಕಾಗ್ತದೆ. ನನ್ನ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಧರ್ಮಸ್ಥಳ ಅನ್ನುವಂಥದ್ದು ಒಂದು ಊರಾಗಿರುತ್ತೆ, ಅದು ಯಾರ ಅಪ್ಪನ ಸೊತ್ತಲ್ಲ, ಯಾರೊಬ್ಬನ ಆಸ್ತಿ ಅಲ್ಲ. ಕೆಲವೊಬ್ರು ಏನಾದ್ರೂ ಧರ್ಮಸ್ಥಳದ ಆ ಒಂದು ಮನೆತನದ ಬಗ್ಗೆ ಮಾತಾಡಿರ್ಬೋದು, ಆದ್ರೆ ಬಹಳಷ್ಟು ಪ್ರತಿಭಟನಾಗಾರರು ಆ ಧರ್ಮಸ್ಥಳದ ಆ ಮನೆತನದ ಬಗ್ಗೆ ಮಾತಾಡ್ತಾನೆ ಇಲ್ಲ. ಅವ್ರು ಹೇಳ್ತಾ ಇರೋದು ಸೌಜನ್ಯ ಮತ್ತು 400ರಷ್ಟು ಕಣ್ಮರೆಯಾದಂತಹ ಏನು ಆ ವ್ಯಕ್ತಿಗಳಿದ್ದಾರೆ, ಆ ಮಹಿಳೆಯರಿದ್ದಾರೆ, ಆ ಯುವತಿಯರಿದ್ದಾರೆ, ಅವರ ಪರವಾಗಿ ನ್ಯಾಯ ಕೊಡಿ ಅಂತ ಪ್ರತಿಭಟನೆ ಮಾಡ್ತಾ ಇರೋದು. ಪ್ರತಿಭಟನೆ ನೀವು ಅಡ್ಡಿ ಮಾಡ್ತಾ ಇದ್ದೀರಾ. ಡಾಕ್ಟರ್ BR Ambedkar ಅವರು ಕೊಟ್ಟಿರುವಂತಹ ಸಂವಿಧಾನದ ರೀತಿಯಲ್ಲಿ ನಡೀಲಿಕ್ಕೂ ನೀವು ಇಲ್ಲಿ ಅಡ್ಡಪಡಿಸ್ತೀರಾ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಮುಂದೊಂದು ದಿನ ಈ ಕಾಂಗ್ರೆಸ್ ಸರ್ಕಾರ ಅಥವಾ ನಮ್ಮನ್ನಾತಿರುವಂತಹ ಈ ಸರ್ಕಾರ ಖಂಡಿತವಾಗ್ಲೂ ನೀವು ಉತ್ತರ ನೀಡಬೇಕಾಗುತ್ತೆ. Social Democratic Party of India ಇಟ್ಟಿರುವಂತಹ ಈ ವಿಷಯವನ್ನು ಅವರು ಬಿಡುವಂತವರೇ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಪುತ್ತೂರಿನ ಘಟನೆ ನಮ್ಮ ಕಣ್ಣು ಮುಂದೆ ಇದೆ. ಪುತ್ತೂರಿನ ಘಟನೆಯಲ್ಲಿ ಅವರ ಆ ಯುವತಿಗೆ, ಸಂತ್ರಸ್ತ ಯುವತಿಗೆ ನ್ಯಾಯ ಕೊಡಿಸಿದ್ದಾರೆ. ಅದೇ ರೀತಿ ಸೌಜನ್ಯ ಪರ ಈಗ ಧ್ವನಿ ಎತ್ತಿದ್ದಾರೆ. ನಾಡಿನ ಎಲ್ಲ ಪ್ರಜ್ಞಾವಂತರು, ಎಲ್ಲ ಸಂಘ ಸಂಸ್ಥೆಗಳು ಕೂಡ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಈ ಒಂದು ಪ್ರತಿಭಟನೆ ಕಾದು ನಿಲ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ Social Democratic Party of India ಈ ಒಂದು ಸ್ಟೆಪ್ ಅನ್ನು ತೆಗೆದ ನಂತರ ಖಂಡಿತವಾಗ್ಲೂ ಈ ನಾಡಿನಲ್ಲಿ ಒಂದು ಕ್ರಾಂತಿ ಆಗಲಿದೆ ಅನ್ನೋದು ಎಲ್ಲರಿಗೂ ಕೂಡ ಗೊತ್ತು. ಯಾಕೆ ಈ ಒಂದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಈ ಪ್ರತಿಭಟನೆ ಹತ್ತಿಕ್ಕಲಾಗ್ತಾ ಇದೆ ಅಂತ ಹೇಳಿದ್ರೆ, ಪುತ್ತೂರಿನಲ್ಲಿ ಸಂಘ ಪರಿವಾರಕ್ಕೆ ಆದಂತಹ ಅವಮಾನ, ಯಾಕೆಂತೇಳಿದ್ರೆ ಒಬ್ಬ ಹಿಂದೂ ಹಿಂದೂ ಅಂತ ಹೇಳ್ತಾ ಇರುವಂತ ಹಿಂದೂ ಮಹಿಳೆಗೆ ಇವರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಆಗದಿದ್ದಂತ ಸಂದರ್ಭದಲ್ಲಾಗಿರ್ತದೆ. ಮುಸ್ಲಿಂ ಪಕ್ಷ ಅನ್ನುವಂಥ ಹಣೆಪಟ್ಟಿ ಕಟ್ಟಿಕೊಂಡಿರುವಂಥ ಈ Social Democratic Party of India Hindu ಯುವತಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಬೀದಿಗಿಳಿದಿತ್ತು ಮತ್ತು ತನ್ನ ಮೇಲೆ ಕೇಸ್ ಹಾಕಿಸ್ಕೊಳ್ಳುವಂಥದ್ದು. ಆ ನಂತರ ಅಲ್ಲಿ ನಡೆದಂಥ ಘಟನೆ ನಿಮಗೆಲ್ಲ ಗೊತ್ತಿರುವಂಥದ್ದು. ಇವತ್ತು ಕೂಡ ಸೌಜನ್ಯ ಪರ Social Democratic Party of India ಧ್ವನಿ ಎತ್ತಿದಾಗ ಅಥವಾ ಬೀದಿಗಿಳಿದಾಗ ನಾಳೆ ಈ ಸಂಘ ಪರಿವಾರ ಅಥವಾ ಇದರ ಏನು ಅಂಗ ಸಂಸ್ಥೆಗಳಿರುವಂಥದ್ದು ಇವರುಗಳೆಲ್ಲೂ ಕೂಡ ಅವಮಾನ ಆಗುತ್ತೆ. ನಾಳೆ ಅವ್ರುಗಳು ಕೂಡ ಬೀದಿಗಿಳಿಬೇಕಾಗುತ್ತೆ. ಹಾಗಾಗಿ ಬಿಜೆಪಿಯ ಈ ಒಂದು ಏನು ಸಂಘ ಪರಿವಾರ ಕಾಂಗ್ರೆಸ್ ಸರ್ಕಾರದ ಮೇಲೆ ಒತ್ತಡ ಹಾಕಿ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಈ ಒಂದು ಪ್ರತಿಭಟನೆ ತಡಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ Social Democratic Party of India ನಿಲ್ಲುವಂಥದ್ದಲ್ಲ. ಯಾಕೆಂತ ಹೇಳಿದ್ರೆ Social Democratic Party of India ಮಾಡ್ತಿರುವ ಪ್ರತಿಯೊಂದು ಚಟುವಟಿಕೆಗಳು ಕೂಡ ಈ ನಾಡಿನ ಜನರಿಗೆ ಗೊತ್ತು. ಅವರು ಯಾವುದೇ ಒಂದು ಕಾರ್ಯಗಳನ್ನು ಇಡುವಾಗ, ಒಂದು ಕಾರ್ಯಗಳನ್ನು ಮಾಡುವಾಗ ಅದರ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿರ್ತಾರೆ. ಆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದರ ಸಾಧಕ ಬಾಧಕಗಳನ್ನ ಚರ್ಚೆ ಮಾಡಿ ಆಗಿರ್ತದೆ ಅವರು ಸ್ಟೆಪ್ ತೆಗೆಯುವಂಥದ್ದು. ಹಾಗಾಗಿ ನೀವು ಇವತ್ತು ಎಷ್ಟು ತಡೆದ್ರೂ ಕೂಡ ಅವರು ಫಿನಿಕ್ಸ್ಗಳಂತೆ ಮತ್ತೆ ಮತ್ತೆ ಎದ್ದು ಬರ್ತಾರೆ. ನಿಮ್ಮ ಸರ್ಕಾರಕ್ಕೆ ಉರುಳಾಗುವಂಥ ಸತ್ಯ. ಇವತ್ತು ಅವರ ಹತ್ರ ಅಧಿಕಾರ ಇಲ್ಲದೆ ಈ ರೀತಿ ಮಾಡ್ತಾ ಇರುವಂತಹ Social Democratic Party of India ನಾಳೆ ಅವರ ಅಧಿಕಾರ ಸಿಕ್ಕಿದ್ರೆ ಯಾವ ರೀತಿಯ ಈ ರಾಜ್ಯದಲ್ಲಿ ಬದಲಾವಣೆ ತರಲಿಕ್ಕೆ ಸಾಧ್ಯ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತಿರುವಂಥದ್ದು. ಹಾಗೆ ಈ ಸರ್ಕಾರ ನೀವು ಅವ್ರನ್ನ ತಡಿತಾ ಇದೆ. ಖಂಡಿತವಾಗ್ಲೂ ಸರ್ಕಾರ ನೀವು ಮಾಡ್ತಾ ಇರೋದಕ್ಕೆ ನೀವು ಖಂಡಿತವಾಗ್ಲೂ ಅನುಭವಿಸ್ತೀರಿ. ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಮುಂದಿನ ನಾಡೆ ಏನು ಅಂತ ನಾವು ಕಾದು ನೋಡೋಣ. ಈಗಾಗಲೇ ಅನುಮತಿ ನಿರಾಕರಣೆ ಆಗಿದೆ. ಇವರು ಮುಂದೆ ಯಾವ ರೀತಿ ಇವರು ಪ್ರತಿಭಟನೆ ಮಾಡ್ತಾರೆ ಅಥವಾ ಹೋರಾಟ ಮುಂದುವರಿಸ್ತಾರೋ ಅಥವಾ ಹೋರಾಟವನ್ನ ಇಲ್ಲಿಗೆ ಕೈ ಬಿಡ್ತಾರೋ ಅಥವಾ ಇನ್ಯಾವುದಾದ್ರು ಮಾರ್ಗವನ್ನು ಆಯ್ಕೆ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಏನೆಂದು ಅವರ ನಾಯಕರಂತ ನಾವು ಮಾತಾಡ್ಸೋಣ. ಮಾತಾಡಿಸ್ಬಿಟ್ಟು ಅದ್ರ ಬಗ್ಗೆ ಇಲ್ಲಿ ಏನಿದೆ ಅನ್ನೋದು ನಾವು ನಿಮಗೆ ತಿಳಿಸ್ತಾ ಇದ್ವಿ. ಅಲ್ಲಿವರೆಗೆ ಅಟ್ ನ್ಯೂಸ್ ಕನ್ನಡದಲ್ಲಿ ಬರ್ತಿರುವಂತಹ ಎಲ್ಲ ಕಾರ್ಯಕ್ರಮವನ್ನು ಸದಾ ವೀಕ್ಷಿಸ್ತೀರಿ. ಇದು ನಿಮ್ಮ ಚಾನಲ್ ಅಟ್ ನ್ಯೂಸ್ ಕನ್ನಡ, ಇದು ಜನಸಾಮಾನ್ಯರ ಧ್ವನಿ.